One, two, three. Signal ಆದರೆ ಟ್ರಾಫಿಕ್ ಜಾಸ್ತಿ ಆಗ್ತದೆ.
ಸಂಚಾರ ವಿದ್ಯುತ್ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಮ್ಮ BAVC ಮತ್ತು ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ವತಿಯಿಂದ ಸ್ವಾಗತವನ್ನು ಕೋರ್ತೇನೆ ಮತ್ತು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಈ ಸಂಚಾರಿ ದೀಪಗಳನ್ನು ಉದ್ಘಾಟಿಸಿದ್ದಕ್ಕೆ. ಸರ್, ತಾವು ಎರಡು ಮಾತುಗಳನ್ನು ಆಡಬೇಕು ಅಂತ ಹೇಳ್ತೀನಿ.
ಎಲ್ಲ ಆತ್ಮೀಯರೇ, ಇವತ್ತು ನಮ್ಮ ಮಾದಾವರ ಜಂಕ್ಷನ್ನಲ್ಲಿ BIC ಏನೋ ಒಂದು ದೊಡ್ಡ ಸಂಸ್ಥೆ ಇದೆ. ಇಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಟ್ರಾಫಿಕ್ ಜಾಮ್, ನ್ಯಾಷನಲ್ ಹೈವೇ ಬೇರೆ. ಇವತ್ತು ಸಿಗ್ನಲ್ ಲೈಟ್ಗಳನ್ನು ಅಳವಡಿಸ್ಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇದರ ಉದ್ಘಾಟನೆಗೆ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಂತ ಶ್ರೀಯುತ ಬಾಬಾರವರ ಅಮೃತ ಹಸ್ತದಿಂದ ಮತ್ತು ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ಎಲ್ಲ ನಮ್ಮ ಮುಖಂಡರುಗಳು, BICಯ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಇದು ಲೋಕಾರ್ಪಣೆಯನ್ನು ಮಾಡಿದ್ದೀವಿ. ಇದು ಬಹಳ ಪ್ರಮುಖವಾದಂಥ ರಸ್ತೆ ಆಗಿರೋದ್ರಿಂದ ಇಲ್ಲಿ ಟ್ರಾಫಿಕ್ ಸಮಸ್ಯೆ ಬಹಳ ದೊಡ್ಡದಾಗಿದೆ. ನಾನು ಹಿಂದೆನೇ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳು ಕೂಡ ಕೊಟ್ಟು ಕೆಲವು ರಸ್ತೆಗಳನ್ನು ಏಕಮುಖ ರಸ್ತೆ ಮಾಡಬೇಕು, ಒನ್ ವೇ ಮಾಡಬೇಕು, ಎರಡು ವೇ ಮಾಡೋದು ಬೇಡ. ಯಾಕಂದ್ರೆ 1 ಕಿಲೋಮೀಟರ್ ಸುತ್ಕೊಂಡ್ಬರಲಿ. ಇಲ್ಲಿ ಪೊಲೀಸರಿಗೂ ಕೂಡ ಸಿಬ್ಬಂದಿ ಸಮಸ್ಯೆ ಕೊರತೆ ಇರೋದ್ರಿಂದ ಇಲ್ಲಿ ನಿವಾರಣೆ ಮಾಡೋದು ಭಾಳ ಕಷ್ಟ. ರೋಡ್ ಪಕ್ಕದಲ್ಲೆಲ್ಲ ಕೂಡ ವೆಹಿಕಲ್ ಹಾಕ್ತಾರೆ, ಇಲ್ಲೆಲ್ಲ ಕೂಡ ಗೋಡನ್ಗಳಿದೆ. ಸೊ ಇದನ್ನು ಸ್ವಲ್ಪ ಸುಧಾರಿಸೋ ನಿಟ್ಟಿನಲ್ಲಿ ಇವತ್ತು ಒಂದು ಮೊದಲನೇ ಪ್ರಯತ್ನವಾಗಿ ಇವತ್ತು ನಮ್ಮ BIC ಅವರು ಅವರ ಅನುದಾನದಲ್ಲಿ ಕೊಟ್ಟಿದ್ದಾರೆ. ಬಹುಶಃ ಇದು ನೆಲಮಂಗಲದವರೆಗೂ ಸಿಗ್ನಲ್ಗಳು ಬೀಳಬೇಕಾಗ್ತದೆ ಇನ್ನು ನಗರ ಬೆಳೀತಾ ಇರೋ ರೀತಿಯಲ್ಲಿ. ಸೊ ನಾವು ಕೂಡ ಜನಗಳಿಗೆ ಈ ಟ್ರಾಫಿಕ್ ಬಗ್ಗೆ ಸ್ವಲ್ಪ ಮನವರಿಕೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕಾಗ್ತದೆ. ನಿಧಾನವಾಗಾದರೂ ಕೂಡ ಜನ ಅದನ್ನು ಅನುಸರಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ನಾನು ನನ್ನ ಶಾಸಕನಾಗಿ ಈ ಒಂದು ಕಾರ್ಯಕ್ರಮ ಮಾಡಿಕೊಟ್ಟಂಥ ತಮಗೆ ಪೊಲೀಸ್ ಇಲಾಖೆಯ ವತಿಯಿಂದ ನಾಗರಿಕರ ಪರವಾಗಿ BIC ಎಲ್ಲ ಅಧಿಕಾರಿಗಳು ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ sir. Thank you, thank you very much. ಈಗ ಬಾಬಾ ಸಾಹೇಬ್ರೆ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. Thank you very much, sir. Sir ಜನಪ್ರಿಯವಾಗಿ ನಮ್ಮ ಬಹಳ ವರ್ಷಗಳಿಂದ ಇಲ್ಲಿ ನಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಾಡ್ತಾ ಇದ್ದಾರೆ ವರ್ಕ್. ಆ ಪ್ರಕಾರ ಈ ದಿವಸ ಕೂಡ ಸರ್ ಕಾಂಟ್ರಿಬ್ಯೂಷನ್ ಕಂಟಿನ್ಯೂ ಮಾಡ್ಕೊಂಡ್ಬಿಟ್ಟು ಇದೊಂದು ಈ ಟ್ರಾಫಿಕ್ ಸಿಗ್ನಲ್ ಏನಿದೆ, ಈಗ BIC ಅವರು ತಮ್ಮ CSR ಇದರಲ್ಲಿ ಅಡಿಯಲ್ಲಿ ಏನು ಈ ಮಾಧವಾರ ಮತ್ತು BIC ಮತ್ತು ಇಲ್ಲಿ ಏನು ಮೂವ್ಮೆಂಟ್ ಆಗ್ತಾ ಇರುತ್ತೆ, ಬಹಳಷ್ಟು ಪ್ರೋಗ್ರಾಮ್ಸ್ಗಳು, ಇವೆಂಟ್ಸ್ಗಳು ಅಂತಾರಾಷ್ಟ್ರೀಯ ಮಟ್ಟದೆಲ್ಲ ಆಗ್ತಾ ಇರ್ತವೆ. ಅದಕ್ಕೆ ಇಲ್ಲಿ ಒಂದು ಸಿಗ್ನಲ್ ರಿಕ್ವೈರ್ಮೆಂಟ್ ಇತ್ತು, ಆ ಪ್ರಕಾರ ಅವರು ಮಾಡಿದ್ದಾರೆ. ಈ ಬರೋ ದಿವಸಗಳಲ್ಲಿ ನಾನು ಆಶಿಸ್ತೀನಿ, ಎಲ್ಲ ಈ ಟ್ರಾಫಿಕ್ ಮೂವ್ಮೆಂಟ್ ಏನಿದೆ, ಸಂಚಾರಿ ವ್ಯವಸ್ಥೆ ಇನ್ನಷ್ಟು ಸ್ಮೂತ್ ಆಗುತ್ತೆ ಈ ಟ್ರಾಫಿಕ್ ಸಿಗ್ನಲ್ ಅಳವಡಿಕೆಯಿಂದ ಅಂತ ನಾನು ಅನ್ಕೊಂತೀನಿ. ಅದಕ್ಕೆ I feel extremely happy and also
ಇವತ್ತು ಸಂಚಾರಿ ಸಿಗ್ನಲ್ಗಳನ್ನ ಉದ್ಘಾಟನೆ ಮಾಡಿದ್ರೆ ಏನು ಹೇಳ್ತೀರಿ?
ಇವತ್ತು ತುಮಕೂರು ಮುಖ್ಯ ರಸ್ತೆ ಮಾದಾವರದ ಜಂಕ್ಷನಲ್ಲಿ ಇಲ್ಲಿ BIC ಅಂತಾರಾಷ್ಟ್ರೀಯ ಒಂದು ದೊಡ್ಡ ಸಂಸ್ಥೆ ಇದೆ. ಇಲ್ಲಿ ದೇಶ ವಿದೇಶಗಳಿಂದ ಕೂಡ ಅನೇಕ ಕಾರ್ಯಕ್ರಮಗಳು, ಎಕ್ಸಿಬಿಷನ್ಗಳು, ಈ ಥರದ ಸಮ್ಮೇಳನಗಳೆಲ್ಲ ನಡೀತಕ್ಕಂಥ ಭಾಳ ಜನಸಂದಣಿ ಇರ್ತಕ್ಕಂಥ ಜಾಗ ಇದು. ಸೊ ನಮಗೆ ಇರ್ತಕ್ಕಂಥ ಪೊಲೀಸು ಸಿಬ್ಬಂದಿಯ ಕೊರತೆಯ ಮಧ್ಯದಲ್ಲೂ ಕೂಡ ಸಾಕಷ್ಟು ಇಲ್ಲಿ ಸಂಚಾರವನ್ನು ನಿಯಂತ್ರಣ ಮಾಡೋದು ಭಾಳ ಕಷ್ಟ ಆಗ್ತಾಯಿತ್ತು. ಅಂಥ ಸಂದರ್ಭದಲ್ಲಿ ಈ ಸಂಸ್ಥೆಯ CSR ಅನುದಾನದಲ್ಲಿ ಇವತ್ತು ಟ್ರಾಫಿಕ್ ಲೈಟನ್ನು ಅವರೇ ಸ್ವಂತ ಖರ್ಚಲ್ಲಿ ಹಾಕಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಗೆ ಅದನ್ನು ಹಸ್ತಾಂತರವನ್ನು ಮಾಡಿದ್ದಾರೆ. ನಮ್ಮ ಪೊಲೀಸಿನ ಹಿರಿಯ ವರಿಷ್ಠಾಧಿಕಾರಿಗಳು ಆತ್ಮೀಯರಾದಂಥ CK ಬಾಬಾರವರು ಕೂಡ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ಎಲ್ಲ ಮುಖಂಡರು ಕೂಡ ಇದ್ದಾರೆ. ಆದರೆ ಇಷ್ಟಕ್ಕೆ ಸಾಲಲ್ಲ. ಈಗ ನಮಗೆ ನೆಲಮಂಗಲದವರೆಗೂ ಕೂಡ ಟ್ರಾಫಿಕ್ಕಿನ ಭಾಳ ದೊಡ್ಡ ಸಮಸ್ಯೆ ಇದೆ. ಅನೇಕ ಲಾರಿಗಳನ್ನು ರಸ್ತೆ ಬದಿಯಲ್ಲೇ ನಿಲ್ಲಿಸ್ತಾರೆ ಮತ್ತು ಏಕಮುಖ ಸಂಚಾರವನ್ನು ಉಲ್ಲಂಘಿಸಿ ಹೆಂಗಂದ್ರೆ ಹಂಗೆ ಬರ್ತಾ ಇದ್ದಾರೆ. ಇದು ಸಾಕಷ್ಟು ಗಮನವನ್ನು ಕೂಡ ಸರ್ಕಾರದ ಗಮನಕ್ಕೆ ತಗೊಂಬಂದಿದ್ದೀವಿ. ನಮ್ಮ ಹಿರಿಯ ಅಧಿಕಾರಿಗಳು ಹೇಳಿದ್ದೀವಿ, ಅದನ್ನು ಹಂತ ಹಂತವಾಗಿ ನಿವಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಮತ್ತು ಈ ಒಂದು ಲೈಟ್.